ಮಕ್ಕಳನ್ನು ಸಾಕುವ ಜವಾಬ್ದಾರಿ ಧರ್ಮರಾಜನ ಮೇಲೆ ಬಿದ್ದಿತು. ಮಕ್ಕಳು ಬೆಳೆಯುತ್ತಾ ಬೆಳೆಯುತ್ತಾ ಯಾವ ದಿಕ್ಕಿಗೆ ಸಾಗುತ್ತಾರೆ ಎಂಬುದನ್ನ ನೀವೇ ಕಾದು ನೋಡಿ. ಸತ್ಯಾಂಶ ಹೊರಬರುತ್ತೆ.
ಸವಿತಾ, ಸವಿತಾ, ಸವಿತಾ,
ಏನಣ್ಣ ಸವಿತಾ ಸವಿತಾ ಅಂತಿದ್ಯಾ? ನೋಡು ಹೇಗ್ ಕಾಣಿಸ್ತಿದ್ದೀನಿ, ಚೆನ್ನಾಗಿದ್ದೀನಾ?
ಏನಮ್ಮ ಇದೆಯಾ ವಿಶೇಷ? ಮನೆಯಲ್ಲಿ ಹಬ್ಬದ ವಾತಾವರಣ ಕಾಣ್ತಾ ಇದೆಯಲ್ಲ.
ಹ್ಮ್ ಸರೋಯ್ತು ಅಣ್ಣ. ಇವತ್ತು ನಾಗರ ಪಂಚಮಿ ಕಣೋ. ಅಣ್ಣ ತಂಗಿ ಇಬ್ರು ತುಂಬಾ ಚೆನ್ನಾಗಿರ್ಲಿ ಅಂತ ಆ ದೇವ್ರನ್ನ ಬೇಡ್ಕೊಂಡು ಪೂಜೆ ಮಾಡೋ ದಿನ. ನೀನ್ ಇದನ್ನೇ ಮರ್ತ್ಬಿಟ್ಟಿದ್ಯಲ್ಲ ಹೇಗೆ?
ನನ್ನ ಕೆಲಸ ಭಾರದಲ್ಲಿ ಈ ಹಬ್ಬವನ್ನೇ ಮರ್ತ್ಬಿಟ್ಟಿದೆ. ಹಾ, ಅಂದಂಗೆ ಯಾವ ಹಬ್ಬ ಜ್ಞಾಪಕಕ್ಕೆ ಬರುದು ಹೆಣ್ಣು ಮಕ್ಕಳಿಗಲ್ವಾ?
ಹ್ಮ್ ಆ ಇದೊಂದ್ ನೆಪ ಮಾತ್ರ ಹೇಳ್ತೀರಾ ಹೆಣ್ಮಕ್ಳ ಮೇಲೆ ಜವಾಬ್ದಾರಿ ವರ್ಸಕ್ಕೆ. ಅಲ್ಲ ಅಣ್ಣ, ನಿನಗೆ ನಿನ್ ಕೆಲ್ಸನೇ ಮುಖ್ಯ. ನೀನೊಬ್ಬ ದೊಡ್ಡ ಪೊಲೀಸ್ ಆಫೀಸರ್ ಅಂತ ಗೊತ್ತು. ನಿನಗೆ ಹೆಂಡ್ತಿ, ಹಬ್ಬ, ಮನೆ ಏನೂ ನೆನ್ಪು ಬರೋದಿಲ್ಲ ಅಲ್ವಾ?
ಯಾಕಮ್ಮ ಈ ರೀತಿ ಮಾತಾಡ್ತಾ ಇದೀಯಾ? ನಿನಗೇನ ಅನಿ ಅಣ್ಣನ ಪ್ರೀತಿಯಲ್ಲಿ ಏನಾದ್ರು ಕೊರತೆಯಾಗಿದೆಯಾ? ನಿನ್ ತಂದೆ ತಾಯಿ ಕೊಟ್ಟ ಮಾತಿನಂತೆ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನಾಗಿ ಸಾಕ್ತಿದ್ದೀನಿ, ಉತ್ತಮ ಶಿಕ್ಷಣವನ್ನು ಕೊಡಿಸಿದ್ದೀನಿ, ಹಾಗೂ ನೀನು ಪ್ರೀತಿಸೋ ಹುಡುಗನ ಜೊತೆ ಮದುವೆ ಮಾಡಿಕೊಳ್ಳೋಕೆ ಒಪ್ಪಿಗೆ ಕೊಟ್ಟಿದ್ದೀನಿ.
ಅದಿರ್ಲಿ ಬಿಡು ಅಣ್ಣ. ಆ ರವಿ ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ ಮನೆಗೆ ಬರೋದಕ್ಕೆ ಕೇಳ್ತಾ ಇದ್ರು.
ಅದೇನು ವಿಷಯ ಅಂತ ನೀನೇ ಕೇಳ್ಬಾರ್ದಾ?
ಏನು ಅಂದ್ರೆ ನಮ್ಮಿಬ್ರು ಮದ್ವೆ ವಿಚಾರ ಮಾತಾಡೋದಕ್ಕೆ ಬರ್ತೀನಿ ಅಂದ್ರು.
ಸವಿತಾ, ರವಿಯ ನಿನ್ನ ಮದುವೆ ವಿಚಾರದಲ್ಲಿ ಜಾತಿ ತೊಂದರೆ ಇಲ್ಲ, ವರದಕ್ಷಿಣೆ ಕೊಡೋದಕ್ಕೂ ನಾನು ಹಿಂಜರಿಲಿಲ್ಲ. ಆದ್ರೆ ಧರ್ಮರಾಜ್ ಅವರ ಸಂಪ್ರದಾಯ ವಿರೋಧಿಸಿ ನೀನು ಅವರ ಮನೆ ಸೊಸೆಯಾಗಿ ಹೋದರೆ ನಿನ್ನ ಬಾಳುವು ನಿನ್ನ ಬಾಳು ಅತಂತ್ರವಾಗಿ ಆಗುವ ಕಾರಣದ ಏನಮ್ಮ ಮಾಡೋದು?
ಅಣ್ಣ, ಯಾವುದೇ ಕಾರಣಕ್ಕೂ ರವಿ ತಂದೆ ಅಂತೂ ನಮ್ಮ ಮದ್ವೆಗೆ ಒಪ್ಕೊಳ್ಳೋದಿಕ್ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಅವ್ರಿಗೆ ಮೊದ್ಲಿಂದಾನು ತುಂಬಾ ಹಠ ಅಂದ್ರೆ ಹಠ. ಅದು ಅಲ್ಲದೆ ನಾನ್ ನೋಡಿದ ಹುಡುಗಿನ ನಾನ್ ತಿಳ್ಕೊಂಡಿದ್ ಬಗ್ಗೆನೇ ಮಾಡ್ವೆ ಮಾಡ್ಲೇಬೇಕು ಅನ್ನೋದು ಅವ್ರ ಹಠ ಇದೆ. ಹಂಗಾಗಿ ನಮ್ಮ ಮದ್ವೆಗೆ ಅವರು ಒಪ್ಪಲ್ಲ ಅನ್ನೋದು ಗೊತ್ತಿದೆ ಅಣ್ಣ.
ಹಾಗಾದ್ರೆ ನಿನ್ನ ಮುಂದಿನ ಗುರಿ?
ನಮ್ ಮುಂದಿನ ಗುರಿ ಒಂದೇ ಅಣ್ಣ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಳ್ಳೋದು. ಇದಕ್ಕೆ ರವಿ ಕೂಡ ಒಪ್ಕೊಂಡಿದ್ದಾರೆ. ಏನೇ ಇದ್ರೂ ನಿನ್ನೊಪ್ಗೆ ಬೇಕು ಅಷ್ಟೇ.
ನೋಡಮ್ಮ, ನಾನೊಬ್ಬ ಕರ್ತವ್ಯ ಪಾಲಕನಾಗಿ ಹೇಳುವುದೇನೆಂದ್ರೆ, ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡ್ರೆ ತಪ್ಪಲ್ಲ. ಆದ್ರೆ ಧರ್ಮರಾಜಾಸರ ತಣ್ಣಿಗೆ ರೆಚ್ಚಿ ತಣ್ಣಿ ರೆಚ್ಚಿ ನಿನ್ನ ಬಾಳು ಬಯಲ್ಗಿಟ್ಟ ಬೆಣ್ಣೆ ಆಗಬಾರದು. ಅದನ್ನು ಸಹಿಸುವ ಶಕ್ತಿ ನನಗಿಲ್ಲಮ್ಮ.
ಗೊತ್ತು ಅಣ್ಣ. ಅಣ್ಣ, ಒಂದೊಂದು ಪಡ್ಕೋಬೇಕು ಅಂದ್ರೆ ಮತ್ತೊಂದಿನ ಕಳ್ಕೋಬೇಕು ಅಂತ ನೀನೇ ನನ್ಗೆ ಎಷ್ಟೋ ಸರಿ ಹೇಳ್ಕೊಟ್ಟಿದ್ಯಾ. ಆ ಇದ್ರಲ್ಲಿ ರವಿ ಕೂಡ ಧೈರ್ಯ ಇಲ್ಲ ಅನ್ಕೊಂತೀನಿ. ಆದ್ರೆ ನಾನು ಇದನ್ನೆಲ್ಲ ಸರಾಗವಾಗಿ ಸರಿ ತಗ್ಗಿಸ್ತೀನಿ ಅನ್ನೋ ನಂಬಿಕೆ ನನ್ಗಿದೆ ಅಣ್ಣ. ಹೆದರ್ಕೋಬೇಡಿ, ಧೈರ್ಯ.
ಹಾಗಾದ್ರೆ ನಿನ್ ನಿನ್ನ ಹೆಣ್ಣಾಗಿ ಬೆಳೆಸಿಲ್ಲಮ್ಮ, ನಿನ್ನ ಗಂಡಾಗಿ ಬೆಳೆಸಿದ್ದೀನಿ. ರವಿಯ ಮನೆ ತಾಯಿಲದ ತವರು, ಬಾಳಿದ ಮನೆ ಒಡೆಯರು. ಅಲ್ಲದೆ ಅವರು ಮುಂಗೋಪಿ. ಅವರ ಮಗನ ವರ್ತನೆಯಿಂದ ಬಾಳಿದ ಮನೆ ಸ್ಥಿತಿ ಅತಂತ್ರವಾಗಿ ಆಕ್ರೋಶಕ್ಕೆ ಕಾರಣವಾದ್ರೆ ಏನಮ್ಮ ಮಾಡೋದು?
ಅಣ್ಣ, ನಾನು ಸಂಪ್ರದಾಯ ಸಂಸ್ಕೃತಿನ ಎಷ್ಟಾಗುತ್ತೋ ಅಷ್ಟನ್ನ ತಿಳ್ಕೊಂಡೇ ಬೆಳೆದಿದ್ದೀನಿ. ಹೆಚ್ಚು ಕಡಿಮೆ ಆದ್ರೆ ನಾನೇ ತಲೆ ತಗ್ಸಿ ಬಾಳ್ತೀನಿ, ಸರಿನಾ? ನನ್ಗೆ ಆಶೀರ್ವಾದ ಮಾಡು.
ನನ್ನ ತಂಗಿ ಯಾವಾಗ್ಲೂ ಸಂತೋಷವಾಗಿರ್ಲಿ ಅಂತ ಹಾರೈಸ್ತೀನಿ. ನಮ್ಮ ದೇವರ ಸಮಾನಗಳಾದ ತಂದೆ ತಾಯಿ ಆಶ್ರಯಿಸಬೇಕು.
ಸರಿ ಸರಿ, ಇವತ್ತು ಹಬ್ಬದ ದಿನ, ಆ ವಿಚಾರ ಎಲ್ಲ ಮರ್ತ್ಬಿಡೋಣ. ನಾನು ಹೋಗಿ ಸಿಹಿ ತಗೊಂಬರ್ತೀನಿ, ಕೂತಿರು.